ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಸುಪ್ರಭಾತವು ಆಶೀರ್ವಾದದ ಸುಪ್ರಭಾತ, ಅನುಗ್ರಹದ ಸುಪ್ರಭಾತ, ಅಭಿಷೇಕದ ಸುಪ್ರಭಾತ, ನಮ್ಮನ್ನು ದೇವರಲ್ಲಿ ಒಂದಾಗಿಸುವಂತಹ ಸುಪ್ರಭಾತ. ವಾಕ್ಯವು ಜೀವವಾಗಿ, ಜೀವವು ಶಕ್ತಿಯಾಗಿ, ಶಕ್ತಿಯು ನಮ್ಮನ್ನು ಶುದ್ಧೀಕರಿಸುವುದಾಗಿ, ಆ ಶುದ್ಧೀಕರಣವು ನಮಗೆ ಸಂತೋಷವನ್ನು ತರುವಂತಹ ವಾಕ್ಯವಾಗಿದೆ ಈ ಚಿಂತನಾ ವಾಕ್ಯ. ಪ್ರತಿದಿನ ನಾವು ಈ ಬೆಳಗಿನ ಜಾವದಲ್ಲಿ ಈ ಪುಟ್ಟ ಚಿಂತನೆಯಲ್ಲಿ ಒಂದಾಗುತ್ತೇವೆ. ಪ್ರಿಯರೇ, ಈ ಚಿಂತನೆ ಕೇವಲ ಆಲಿಸಿ ಮರೆತು ಹೋಗುವಂಥದ್ದಲ್ಲ, ಜೀವನದಲ್ಲಿ ಸಾಯುವವರೆಗೂ ಅಳವಡಿಸಿಕೊಳ್ಳುವಂಥದ್ದು. ದೇವರ ವಾಕ್ಯದೊಂದಿಗೆ ನಾವು ಮಾಡುವ ಈ ಚಿಂತನೆ, ಕೀರ್ತನೆಗಾರನೊಂದಿಗೆ ನಾವು ಮಾಡುವಂತಹ ಈ ಚಿಂತನೆ ನಮ್ಮ ಬಾಳಿನ ಒಂದು ಮೂಲಾಧಾರ, ನಮ್ಮ ಬಾಳಿಗೆ ಒಂದು ಮೂಲೆಗಲ್ಲು. ಪ್ರಿಯರೇ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ದೇವರು ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುತ್ತಾರೆ ಎಂಬುದು ನಮ್ಮೆಲ್ಲರಿಗೂ ತಿಳಿದಿರತಕ್ಕಂತಹ ವಿಷಯ. ದೇವರು ನನ್ನನ್ನು ಪ್ರೀತಿಸುತ್ತಾರೆ. ಹೌದು, ನಾನು ದೇವರನ್ನು ಪ್ರೀತಿಸುತ್ತೇನೆ. ಹೌದು ಸಹೋದರ ಸಹೋದರಿ, ನಿಜವಾಗಿ ನಾನು ಸಹ ದೇವರನ್ನ ಪ್ರೀತಿಸುತ್ತೇನೆ. ಆ ಪ್ರೀತಿಯನ್ನು ವ್ಯಕ್ತಪಡಿಸುವುದೇ ಆಗಿದೆ ಪ್ರಾರ್ಥನೆ, ದೇವರ ಮುಂದೆ ಕುಳಿತುಕೊಳ್ಳುವಂತಹ ಸಮಯ. ನೋಡಿ, ಬೆಳಗಿನ ಜಾವದಲ್ಲಿ ನಾವು ದಿನಂಪ್ರತಿ ದೇವರ ಮುಂದೆ ಕುಳಿತುಕೊಳ್ಳುತ್ತೇವೆ, ಮಧ್ಯಾಹ್ನ ಸಂಜೆಯಲ್ಲಿ ದೇವರ ಮುಂದೆ ಕುಳಿತುಕೊಳ್ಳುತ್ತೇವೆ. ಕಾರಣ, ದೇವರಲ್ಲಿ ನಾವಿಟ್ಟಿರುವಂತಹ ನಂಬಿಕೆ ಹಾಗೂ ವಿಶ್ವಾಸ. ಈ ನಂಬಿಕೆ ಮತ್ತು ವಿಶ್ವಾಸ ನಮ್ಮ ಬಾಳಿಗೆ ಒಂದು ಚೈತನ್ಯ. ದೇವರ ಮುಂದೆ ನಾವು ಕುಳಿತುಕೊಳ್ತೇವೆ, ಕೇಳ್ತೇವೆ, ಗೋಗರಿತೇವೆ, ಕಣ್ಣೀರು ಸುರಿಸ್ತೇವೆ. ಸ್ವಾಮಿ, ನನ್ನ ಮೇಲೆ ದಯೆ ತೋರು, ನನ್ನ ಮೇಲೆ ಕರುಣೆ ತೋರು ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಪ್ರಿಯರೇ, ನಾವು ಈ ಲೋಕವನ್ನ ಪರ್ಯಟನೆ ಮಾಡುವಾಗ ಅಥವಾ ಪ್ರಾಪಂಚಿಕವಾದ ಈ ವಾಸ್ತವಿಕ ಜೀವಿತದಲ್ಲಿ ನಾವು ನೋಡುವಾಗ, ನಾವು ಅನೇಕ ಜನರಲ್ಲಿ ಹೋಗಿ ನಾವು ನಮ್ಮ ಅವಶ್ಯಕತೆಗಳನ್ನು ಹೇಳಿಕೊಳ್ಳುತ್ತೇವೆ, ನಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತೇವೆ, ನಮ್ಮ ಭಾರಗಳನ್ನ, ಭಯಗಳನ್ನ ಹೇಳಿಕೊಳ್ಳುತ್ತೇವೆ. ನಮ್ಮಿಂದ ಜಯಿಸಲಾಗದೇ ಇರುವಂತದನ್ನ ಬೇರೆ ಯಾರಾದರೂ ಮನುಷ್ಯನ ಮೂಲಕ, ಸಹಾಯದ ಮೂಲಕವಾಗಿ, ಅವರ ಸಹಾಯ ಸ್ಥಾನಮಾನಗಳ ನಿಮಿತ್ತವಾಗಿ ನಾವು ರಕ್ಷಣೆಯನ್ನು ಪಡೆದುಕೊಳ್ಳುವುದಕ್ಕಾಗಲಿ ಅಥವಾ ನಮಗೆ ಬೇಕಾದ ಅವಶ್ಯಕತೆಗಳನ್ನು ಪೂರೈಸುವುದಕ್ಕಾಗಿ ನಾವು ಪ್ರಯತ್ನಿಸುತ್ತೇವೆ. ಇದು ವಾಸ್ತವಿಕ ಪ್ರಪಂಚದ ಚಿಂತನೆ. ಅಧಿಕಾರಿಗಳನ್ನ, ಆಳುವವರನ್ನ, ಬಲಶಾಲಿಗಳನ್ನ, ರೋಡಿಸಂಗಳನ್ನ, ಹೀಗೆ ಅನೇಕ ವ್ಯಕ್ತಿಗಳನ್ನ ನಾವು ಅವಲಂಬಿಸಿಕೊಂಡು ಜೀವಿಸಿ ನಮ್ಮ ಕೊರತೆಗಳನ್ನ ನಾವು ಹೇಳುತ್ತೇವೆ, ನಮ್ಮ ಮನವಿಯನ್ನು ಅವರ ಮುಂದೆ ಇಡುತ್ತೇವೆ. ಆದರೆ ಈ ಮನುಷ್ಯನು ಕೊಡುವಂತಹ ಉತ್ತರ, ಸಹಾಯ, ಅದರಲ್ಲಿ ಸ್ವಾರ್ಥತೆ ಇರುತ್ತದೆ. ಇಂದು ಮನುಷ್ಯನ ಮುಂದೆ ಹೋಗಿ ನಾನು ಏನಾದರೂ ಸಹಾಯವನ್ನು ಯಾಚಿಸಿ ಅವನಲ್ಲಿ ನಾವೇನಾದರೂ ಪಡೆದುಕೊಂಡರೆ ಆ ವ್ಯಕ್ತಿಯು ನಮ್ಮಿಂದ ಪ್ರತಿಫಲವನ್ನು ಅಪೇಕ್ಷಿಸುತ್ತಾನೆ. ಮಾತ್ರವಲ್ಲ, ಒಂದು ಪಕ್ಷ ಅಪೇಕ್ಷಿಸದಿದ್ದರೂ ಸಹ ನಾವು ಅವರಿಗೆ ಗುಲಾಮರಾಗಿ ಹೋಗುತ್ತೇವೆ. ಅವರ ಮುಂದೆ ಕುಳಿತುಕೊಳ್ಳುತ್ತೇವೆ, ಅವರ ಮುಂದೆ ನಿಂತುಕೊಳ್ಳುತ್ತೇವೆ, ಅವರು ಹೇಳಿದ್ದನ್ನ ಕೈಕಟ್ಟಿ ಕೇಳುತ್ತೇವೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಚಿಂತಾ ಕೆಲವು ಸಾರಿ ನಾವು ಬೇರೊಬ್ಬರ ಬಳಿ ಹೋಗಿ ಹೇಳಿಕೊಳ್ಳುವಾಗ ನಮಗೆ ಉತ್ತರ ಸಿಕ್ಕುವುದಿಲ್ಲ. ನಮ್ಮ ಹೃದಯವನ್ನು ತೆರೆಯುವಾಗ ಅವರು ನಮ್ಮನ್ನು ತೆಗಳುತ್ತಾರೆ, ಸ್ಥಾನಮಾನಗಳನ್ನು ನೋಡಿ ತೆಗಳುತ್ತಾರೆ, ಅಥವಾ ನಮಗೆ ಅವರಿಗೆ ನಮ್ಮ ಮೇಲಿರುವ ಮನಸ್ತಾಪದ ನಿಮಿತ್ತವಾಗಿ ತೆಗಳುತ್ತಾರೆ. ನೀನು ಅಂದು ನನಗೆ ಹೀಗೆ ಮಾಡಿದೆಯಲ್ಲ, ಅಂದು ನನಗೆ ಹೀಗೆ ಮಾಡಿದೆಯಲ್ಲ ಎಂಬುದಾಗಿ ಹಳೇತನ ನೆನೆಸಿ ನಮಗೆ ಸಹಾಯ ಮಾಡುವುದನ್ನು ನಿರಾಕರಿಸುತ್ತಾರೆ, ನಮ್ಮನ್ನು ಬಹಿಷ್ಕರಿಸುತ್ತಾರೆ. ಇದು ಲೌಕಿಕ ಜೀವಿತದಲ್ಲಿರುವಂತಹ ಮನುಷ್ಯನ ಜೀವನ ಸ್ವಭಾವ. ಪ್ರಿಯರೇ, ನಾವು ಯೋಚಿಸಬೇಕು. ನಾವು ಚಿಂತಾಕ್ರಾಂತರಾಗುವಾಗ, ಪ್ರಲಾಪಿಸುವಾಗ ದೇವರು ನನ್ನ ಮುಂದೆ ಇದ್ದಾರೆ, ಇದನ್ನು ನಾವು ಸ್ಮರಿಸಬೇಕು. ಪ್ರಿಯ ಸಹೋದರನೇ, ಸಹೋದರಿ, ಒಂದು ಕ್ಷಣ ನಿನ್ನ ಕಣ್ಣುಗಳನ್ನು ಮುಚ್ಚು. ಈ ಕಾಲದವರೆಗೆ ನೀನು ಎಷ್ಟೋ ಜನ ಮನುಷ್ಯನನ್ನು ಅವಲಂಬಿಸಿಕೊಂಡಿರಬಹುದು, ಉತ್ತರ ಸಿಕ್ಕದಿರಬಹುದು. ಒಂದು ಪಕ್ಷ ಉತ್ತರ ಸಿಕ್ಕಿದ್ದರೂ ಅವರಿಂದ ನಿನಗೆ ನೋವುಗಳು, ಗಾಯಗಳು, ವೇದನೆಗಳು, ದುಃಖಗಳು ಮಾತ್ರ ಸಿಕ್ಕಿರಬಹುದು. ಅಥವಾ ನಿನ್ನಿಂದ ಅವರೇನಾದರೂ ಪ್ರತಿಫಲವನ್ನು ಪಡೆಯಲು ಚಿಂತಿಸಿರಬಹುದು. ಅದರಿಂದ ನೀನು ಆತಂಕವಾಗಿರಬಹುದು, ಅದರಿಂದ ನೀನು ಗೊಂದಲಕ್ಕೊಳಗಾಗಿರಬಹುದು, ಅದರಿಂದ ನಿನ್ನ ಹಣ ಆಸ್ತಿಯನ್ನು ಕಳೆದುಕೊಂಡಿರಬಹುದು, ಅಥವಾ ಸಹೋದರಿ, ನಿನ್ನ ದೇಹವನ್ನೇ ನೀನು ಕಳೆದುಕೊಂಡಿರಬಹುದು. ಯೋಚಿಸು, ಯೋಚಿಸು, ದೇವರಿಗೆ ಸಮರ್ಪಿಸು. ಈ ಕ್ಷಣ ನಿನ್ನ ಮನಸ್ಸಿನ ಮೊರೆ ಏನೇ ಇದ್ದರೂ ಸಹ, ನಿನ್ನ ಭಾರ ಏನೇ ಇದ್ದರೂ ಸಹ, ನಿನ್ನ ಚಿಂತೆ ಏನೇ ಇದ್ದರೂ ಸಹ, ನಿನ್ನ ಹೋರಾಟ ಏನೇ ಇದ್ದರೂ ಸಹ, ನಿನ್ನ ಕಣ್ಣೀರು ದುಃಖ ಏನೇ ಇದ್ದರೂ ಸಹ ಆ ದೇವರಲ್ಲಿ ಯಾಚಿಸು ನನ್ನ ಸಹೋದರ ಸಹೋದರಿ. ಯಾಕೆಂದರೆ ಶಿಲುಬೆಯಲ್ಲಿ ತೂಗಿದಂತಹ ಪ್ರಭು ಯೇಸು, ಮೂರು ಮೊಳೆಗಳಲ್ಲಿ ನೇತಾಡಿದಂತಹ ಪ್ರಭು ಯೇಸು ನಿನ್ನನ್ನು ನನ್ನನ್ನು ನೋಡಿದರು. ತನ್ನ ತಾಯಿಯನ್ನೇ ನಮಗೆ ಕೊಟ್ಟರು. ಮಾತ್ರವಲ್ಲ, ತನ್ನ ತಂದೆಯಲ್ಲಿ ನಮಗಾಗಿ ಪ್ರಾರ್ಥಿಸಿದರು. ಯೋಹಾನ ಶುಭ ಸಂದೇಶ 17ನೇ ಅಧ್ಯಾಯವನ್ನು ತೆಗೆದುಕೊಳ್ಳುವಾಗ ಪ್ರಭು ಯೇಸು ಹೇಳುತ್ತಾರೆ, ನಾನು ಪ್ರಾರ್ಥಿಸುವುದು ಇವರಿಗಾಗಿ, ಲೋಕಕ್ಕಾಗಿ ಅಲ್ಲ, ನೀವೇ ಕೊಟ್ಟವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಎಂಬುದಾಗಿ. ಪ್ರಿಯರೇ, ನಾವು ಧ್ಯಾನಿಸೋಣ. ನಮ್ಮ ಮನವಿಯನ್ನ ಪ್ರಭುವಿನ ಮುಂದೆ ತೆಗೆದುಕೊಂಡು ಹೋಗಿ ಕೊಡೋಣ. ನಮ್ಮ ಚಿಂತಾ ಭಾರವನ್ನ ಯೇಸುವಿಗೆ ಒಪ್ಪಿಸೋಣ. ಯೇಸು ಹೇಳಿದ್ದಾರೆ, ನಿನ್ನ ಚಿಂತಾ ಭಾರವನ್ನು ನನ್ನ ಹೆಗಲ ಏರಿಸು ಎಂಬುದಾಗಿ. ಕೀರ್ತನೆಗಾರ ಹೇಳುತ್ತಾನೆ, 55ನೇ ಅಧ್ಯಾಯ 2ನೇ ವಾಕ್ಯ, ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನ, ಚಿಂತಾಕ್ರಾಂತವಾದ ನಾನು ಪ್ರಲಾಪಿಸುತ್ತಿರುವೆನು ಎಂಬುದಾಗಿ. ಹೌದು ಪ್ರಿಯರೇ, ಮನಸ್ಸು ಒಡೆದು ಹೋಗಿ ನಾವು ದೇವರ ಮುಂದೆ ಕುಳಿತುಕೊಳ್ಳುತ್ತೇವೆ. ಕೆಲವು ಸಾರಿ ದೇವರ ಮುಂದೆ ಕುಳಿತುಕೊಳ್ಳಿಕ್ಕೆ ಆಗುವುದಿಲ್ಲ. ನಾವು ಇವತ್ತಿನ ದಿನದಲ್ಲಿ, ನಿನ್ನೆಯ ದಿನದಲ್ಲಿ ನಾವು ಚಿಂತಿಸಿದ ವಾಚಾಳಿ ಹೆಂಡತಿಗಾಗಿ, ಬೇಜವಾಬ್ದಾರಿತ ಗಂಡನಿಗಾಗಿ. ಎಷ್ಟೋ ಜನರ ಬದುಕಿನಲ್ಲಿ ಹೆಂಡತಿಯರಿಂದ ಸಮಾಧಾನವೇ ಇರುವುದಿಲ್ಲ, ಸಂತೋಷವೇ ಇರುವುದಿಲ್ಲ.
ಯಾವ ವಿಧದಲ್ಲಿ ಯಾವ ಸುಖಗಳು ಸಹ ಪತಿಗೆ ಸಿಕ್ಕುವುದಿಲ್ಲ. ಹಾಗೆ ಎಷ್ಟೋ ಜನರ ಜೀವಿತದಲ್ಲಿ ಪತಿಯಿಂದ ಸಂತೋಷವಿರುವುದಿಲ್ಲ. ಕಚ್ಚಾಟ, ಒಡೆದಾಟ, ಕುಡುಕುತನ, ದುಂದೌತಣ, ಬೇಜಾವ್ ಮಕ್ಕಳ ವಿದ್ಯಾಭ್ಯಾಸವಿಲ್ಲ, ಊಟವಿಲ್ಲ. ಈಗ ಎಷ್ಟೋ ಜನರ ಜೀವಿತದಲ್ಲಿ ನಾವು ನೋಡುತ್ತೇವೆ ನೋವುಗಳು, ಭಾರಗಳು, ವೇದನೆಗಳು. ಇದು ನಿನ್ನ ಜೀವಿತದಲ್ಲಿ ಇದೆಯೇ ನನ್ನ ಸಹೋದರ ಸಹೋದರಿ? ಈ ಸಮಯ ನಿನ್ನ ದೇವರಲ್ಲಿ ಮಂಡಿಯೂರು. ಈ ಕ್ಷಣ ಒಂದು ನಿಮಿಷ ನಿನ್ನ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸು. ಕೀರ್ತನೆಗಾರನಂತೆ ನೀನು ಪ್ರಾರ್ಥಿಸು, ನಾವು ಪ್ರಾರ್ಥಿಸುವ, ಕೀರ್ತನೆಗಾರನಂತೆ ಪ್ರಾರ್ಥಿಸುವ. ನನ್ನ ಮನವಿಯನ್ನು ಆಲಿಸು, ದಯಪಾಲಿಸು ಸದುತ್ತರವನ್ನ. ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆ, ಕಣ್ಣೀರಿನಿಂದ ಗೋಳಾಡುತ್ತಿರುವೆ. ಯೇಸುವೇ, ರಾತ್ರಿಯೆಲ್ಲ ನನ್ನ ಹಾಸಿಗೆಯಲ್ಲಿ ಹೊರಳಾಡುತ್ತಾ ಇದ್ದೇನೆ. ಯೇಸುವೇ, ರಾತ್ರಿಯೆಲ್ಲ ನಾನು ದುಃಖಭರಿತಳಾಗಿದ್ದೇನೆ. ಯೇಸುವೇ, ರಾತ್ರಿಯೆಲ್ಲ ನನಗೆ ನಿದ್ರೆ ಇಲ್ಲ. ಯೇಸುವೇ, ನನ್ನ ಮೇಲೆ ಕರುಣೆ ತೋರಿರಿ. ನನ್ನ ಮನಸ್ಸಿನ ಭಾರಗಳನ್ನು ನೀವು ಅರಿತಿದ್ದೀರಿ, ನನ್ನ ದುಃಖಗಳನ್ನು ನೀವು ತಿಳಿದಿದ್ದೀರಿ, ನನ್ನ ವೇದನೆಗಳನ್ನು ನೀವು ಸಹಿಸಿದ್ದೀರಿ. ಯೇಸುವೇ, ನನ್ನ ಮಗನಿಂದ ಮಗಳಿಂದ ನನಗೆ ನೋವು ಭಾರ, ನನ್ನ ಪತಿಯಿಂದ ನನಗೆ ನೋವು ಭಾರ, ನನ್ನ ಪತ್ನಿಯಿಂದ ನನಗೆ ನೋವು ಭಾರ, ನನ್ನ ಅತ್ತೆ ಮಾವನಿಂದ ನೋವು ಭಾರ, ನಾದಿನಿ ಮೈದುನರಿಂದ ನೋವು ಭಾರ, ನನ್ನ ಒಡ ಹುಟ್ಟಿದವರಿಂದ ನೋವು ಭಾರ, ನಾನು ಯಾರನ್ನು ಹೆಚ್ಚಾಗಿ ಪ್ರೀತಿಸಿದನೋ ಅವರಿಂದ ನೋವು ಭಾರ. ಯೇಸುವೇ, ಯೇಸುವೇ, ನನ್ನ ಮೇಲೆ ಕರುಣೆ ತೋರಿ ಯೇಸುವೆ. ಯೇಸುವೆ, ನನ್ನ ಮೇಲೆ ದಯೆ ತೋರಿ ಯೇಸುವೆ. ಈ ಬೆಳಗಿನ ಈ ಸುಪ್ರಭಾತದಲ್ಲಿ ಸ್ವಾಮಿ, ಈ ಚಿಂತನೆಯ ಮೂಲಕವಾಗಿ ನಿನ್ನ ಸ್ಮರಿಸಿ ಕಣ್ಣೀರಿನಿಂದ ಪ್ರಾರ್ಥಿಸುತ್ತಾ ಇದ್ದೇನೆ ರಾಜ. ಕೀರ್ತನೆ 55ನೇ ಅಧ್ಯಾಯ 2ನೇ ವಾಕ್ಯದಂತೆ, ನನ್ನ ಮನವಿಯನ್ನು ಆಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಹೌದು ಸ್ವಾಮಿ, ನಾನು ಪ್ರಲಾಪಿಸುತ್ತಿರುವೆನು ಯೇಸುವೆ. ಹೌದು ಯೇಸುವೆ, ಅಂದು ಆ ಎಸ್ತೇರಳು ಸ್ವಾಮಿ, ಇಗೋ ತನ್ನ ರಾಜವಸ್ತ್ರವನ್ನು ತೆಗೆದು ಸ್ವಾಮಿ, ತನ್ನ ಚಿನ್ನಾಭರಣಗಳನ್ನು ತೆಗೆದು ಗೋಣಿತಟ್ಟನ್ನು ಉಟ್ಟುಕೊಂಡು ಸ್ವಾಮಿ, ಎಲ್ಲ ಆಭರಣಗಳನ್ನು ಬಿಚ್ಚಿ ಹಾಕಿ ನಿನ್ನ ಮುಂದೆ ಅವಳು ಪ್ರಾರ್ಥಿಸಿದಳು ಸ್ವಾಮಿ. ಆ ಎಸ್ತೇರಳು ಪ್ರಾರ್ಥಿಸಿದಂತೆ ಪ್ರಾರ್ಥಿಸುತ್ತಾ ಇದ್ದೇನೆ ಸ್ವಾಮಿ. ಆ ದಾವೀದನು ಸ್ವಾಮಿ ನಿಮ್ಮ ಮುಂದೆ ಸ್ವಾಮಿ ರಾತ್ರಿಯೆಲ್ಲ ಒದ್ದುಕೊಂಡು ಸ್ವಾಮಿ ಕಣ್ಣೀರಿನಿಂದ ಬಟ್ಟೆಯನ್ನು ಹರಿದುಕೊಂಡು ಗೋಣಿ ಚೀಲವನ್ನು ತೊಟ್ಟುಕೊಂಡು ಪ್ರಾರ್ಥಿಸಿದಂತೆ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ಯೇಸುವೇ, ಕರುಣಿಸಿರಿ ರಾಜ, ದಯೆ ತೋರಿರಿ ರಾಜ. ಈ ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ಕೊಟ್ಟು ನನ್ನ ಜೀವಿತದಲ್ಲಿ ನನಗೆ ಶಾಂತಿಯನ್ನು ಸಮಾಧಾನವನ್ನು ಕರುಣಿಸಿರಿ ಸ್ವಾಮಿ ದೇವ. ಕೀರ್ತನೆ 55ನೇ ಅಧ್ಯಾಯ 2ನೇ ವಾಕ್ಯ, ನನ್ನ ಮನವಿಯನ್ನು ಆಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55ನೇ ಅಧ್ಯಾಯ ವಾಕ್ಯ 2. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 55ನೇ ಅಧ್ಯಾಯ ವಾಕ್ಯ 2. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳ 55ನೇ ಎರಡನೇ ವಾಕ್ಯ. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 52 ವಾಕ್ಯ 2.
ಎರಡನೇ ವಾಕ್ಯ. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 52 ವಾಕ್ಯ 2. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55ನೇ ಅಧ್ಯಾಯ ಎರಡನೇ ವಾಕ್ಯ. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55ನೇ ವಾಕ್ಯ. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 55 ಎರಡನೇ ವಾಕ್ಯ. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55ನೇ ಅಧ್ಯಾಯ ಎರಡನೇ ವಾಕ್ಯ. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾದ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 55 ವಾಕ್ಯ 2. ನನ್ನ ಮನವಿಯನ್ನಾಲಿಸು, ದಯಪಾಲಿಸು ಸದುತ್ತರವನ್ನು, ಚಿಂತಾಕ್ರಾಂತನಾಗಿ ನಾನು ಪ್ರಲಾಪಿಸುತ್ತಿರುವೆನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಚಿಂತಾಕ್ರಾಂತನಾಗಿ ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ನಾನು ಕುಳಿತುಕೊಂಡಿದ್ದೇನೆ ಸ್ವಾಮಿ. ಯೇಸುವೇ, ನಮ್ಮ ಮೊರೆಯನ್ನು ಆಲಿಸಿ ಸದುತ್ತರವನ್ನು ಕೊಡಿರಿ ರಾಜ. ಅಪ್ಪ ತಂದೆಯೇ, ಇಗೋ ಸ್ವಾಮಿ, ಈ ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ಇದ್ದು ಪ್ರಾರ್ಥಿಸುತ್ತಿರುವಂತಹ ಈ ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ.
ಈ ದಿನ ನಮ್ಮ ಬದುಕಿನ ಪ್ರತಿಯೊಂದು ಸಮಯಗಳನ್ನು ನಿಮಗೆ ಒಪ್ಪಿಸುತ್ತೇವೆ. ನಮ್ಮ ಮಕ್ಕಳನ್ನು ಒಪ್ಪಿಸುತ್ತೇವೆ, ಮಕ್ಕಳ ವಿದ್ಯಾಭ್ಯಾಸಗಳನ್ನು ಒಪ್ಪಿಸುತ್ತೇವೆ. ಯೇಸುವೆ, ನೀನು ನನಗೆ ಕೊಟ್ಟಂತಹ ಗಂಡನನ್ನ, ಹೆಂಡತಿಯನ್ನು ಒಪ್ಪಿಸುತ್ತೇನೆ. ಹೆತ್ತವರನ್ನ, ಒಡ ಹುಟ್ಟಿದವರನ್ನು ಒಪ್ಪಿಸುತ್ತೇನೆ. ಬಂಧು ಬಳಗದವರನ್ನು ಒಪ್ಪಿಸುತ್ತೇನೆ. ನಾನು ಪ್ರೀತಿಸುವವರನ್ನು ನಿಮಗೆ ಒಪ್ಪಿಸುತ್ತೇನೆ. ಯೇಸುವೇ, ಅವರೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ನನ್ನನ್ನು ದ್ವೇಷಿಸುವವರು ನಿಮಗೆ ಒಪ್ಪಿಸಿಕೊಡುತ್ತೇನೆ. ನನ್ನ ಮೇಲೆ ಸ್ವಾಮಿ ವಿರುದ್ಧವಾಗಿ ಹೋರಾಟ ಮಾಡುವವರು ನಿಮಗೆ ಒಪ್ಪಿಸಿಕೊಡುತ್ತೇನೆ. ಈ ದಿನದಲ್ಲಿ ನಾವು ಮಾಡುವ ಪ್ರಯಾಣಗಳನ್ನ, ಕೆಲಸ ಕಾರ್ಯಗಳನ್ನು ನಿಮಗೆ ಒಪ್ಪಿಸಿಕೊಡುತ್ತೇನೆ. ಯೇಸುವೇ, ಈ ಚಿಂತನೆಯು ನನ್ನ ಜೀವಿತದಲ್ಲಿ ಕೇವಲ ಶಬ್ದವಾಗಿ ಉಳಿಯದೆ ಸ್ವಾಮಿ ಪರಿವರ್ತನೆಗೆ ಸಾಧನವಾಗುವಂತೆ ಮಾಡಿರಿ ಸ್ವಾಮಿ. ಓ ನನ್ನ ಪ್ರಭುವೇ, ಓ ನನ್ನ ಗುರುವೇ, ಓ ನನ್ನ ದೇವರೇ, ಇಗೋ ಸ್ವಾಮಿ, ನಿಮ್ಮ ಮಕ್ಕಳಾಗಿ ನಮ್ಮೆಲ್ಲರನ್ನು ಆಶೀರ್ವದಿಸಿ, ನಮ್ಮನ್ನು ಅಭಿಷೇಕಿಸಿ ಮುನ್ನಡೆಸಿರಿ ಎಂದು ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ. ಅಮೇನ್, ಅಮೇನ್, ಅಮೇನ್.
ಆಮೆನ್.